Hi friends, Oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Donald Trump ಇದೀಗ ಗಾಜಾಪಟ್ಟಿ ಪ್ರದೇಶದ ಮೇಲೆ ಅಮೆರಿಕದ ಹಕ್ಕನ್ನ ಪ್ರತಿಪಾದಿಸಿ ಹೊಸ ವಿವಾದಕ್ಕೆ ಸಿಲುಕಿದ್ದಾರೆ. ಇಸ್ರೇಲ್ ಹಾಗೆ ಗಾಜಾ ನಡುವೆ ನಡೀತಾ ಇದ್ದಂತಹ ಯುದ್ಧ ನಿಂತು ಹೋದ ಖುಷಿಯಲ್ಲಿ ಮಧ್ಯಪ್ರಾಚ್ಯದ ಜನರು ಇರುವಾಗಲೇ ಹೊಸ ಬಿರುಗಾಳಿ ಎದ್ದಿದೆ. ಈ ಮೂಲಕ ಮತ್ತೊಂದು ಕಲಹದ ಮುನ್ಸೂಚನೆ ಕೂಡ ಸಿಗ್ತಾ ಇದೆ. ಹಾಗೆ ಅಮೆರಿಕದ ದೋಸ್ತಿ ದೇಶಗಳು ಕೂಡ ಈ ವಿಚಾರದಲ್ಲಿ ಉಲ್ಟಾ ಹೊಡಿತಾ ಇವೆ. ದೊಡ್ಡಣ್ಣ ಅಮೆರಿಕದ ನಾಡಿಗೆ Donald Trump ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಆಯ್ಕೆಯಾದ ನಂತರ ಒಂದಲ್ಲ ಒಂದು ವಿವಾದ ಸೃಷ್ಟಿಯಾಗ್ತಲೇ ಇದೆ. ಹಾಗೆ ಮಧ್ಯಪ್ರಾಚ್ಯ ಭಾಗದ ಜನರು ಗಾಜಾ ಯುದ್ಧ ನಿಂತ ನೆಮ್ಮದಿಯಲ್ಲಿ ಇದ್ರೂ, ಆದರೆ ಯುದ್ಧ ನಿಂತ ಬೆನ್ನಲ್ಲೇ ಈ ಭಾಗದ ಮೇಲೆ ಹಕ್ಕು ಸಾಧಿಸಲಿಕ್ಕೆ America ಮುಂದಾಗಿದ್ಯಾ ಎಂಬ ಅನುಮಾನ ಕೂಡ ಮೂಡಿದೆ. ಇದಕ್ಕೆ ತಕ್ಕನಾಗಿ Donald Trump ಕೂಡ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಮುಂದಿನ ಪರಿಸ್ಥಿತಿ ಮತ್ತಷ್ಟು ಭಯಾನಕ. ಹೌದು, ಪ್ರಪಂಚ ಈಗಾಗಲೇ ಬೂದಿ ಮುಚ್ಚಿದ ಕೆಂಡವಾಗಿದ್ದು, ರಷ್ಯಾ ಹಾಗೆ ಯುಕ್ರೇನ್ ಯುದ್ಧ ಶುರುವಾದ ನಂತರ ಎಲ್ಲವೂ ಸರಿಯಾಗಿಲ್ಲ. ಇಂತಹ ಸಮಯದಲ್ಲೇ America ನೇರವಾಗಿ ಗಾಜಾ ಮೇಲೆ ಹಕ್ಕು ಸಾಧಿಸಲಿಕ್ಕೆ ಮುಂದೆ ಬಂದ್ರೆ ಪರಿಸ್ಥಿತಿ ಹೇಗ್ ಆಗ್ಬೇಡ ಎಂಬಂತಹ ಚರ್ಚೆ ಈಗ ನಡೀತಾ ಇದೆ. ಮತ್ತೊಂದು ಕಡೆ ಮಧ್ಯಪ್ರಾಚ್ಯ ದೇಶಗಳು ಒಗ್ಗಟ್ಟಿನಿಂದ ಈ ನಿರ್ಧಾರವನ್ನ ವಿರೋಧ ಮಾಡಿವೆ. ಹೀಗಾಗಿ Donald Trump ಅವರ ಮುಂದಿನ ನಡೆಯ ಬಗ್ಗೆ ಕುತೂಹಲ ಕೆರಳಿದೆ. ಯುರೋಪ್ ನೆಮ್ಮದಿ ಹಾರಿ ಹೋಗಿದೆ. ಕೊನೆ ಪಕ್ಷ Donald Trump ಅಧಿಕಾರಕ್ಕೆ ಬಂದ ನಂತರ ರಷ್ಯಾ ಹಾಗೆ ಯುಕ್ರೇನ್ ಯುದ್ಧ ನಿಲ್ಲಬಹುದು ಎಂಬ ನಿರೀಕ್ಷೆ ಸುಳ್ಳಾಗಿದೆ. ಜನರು ಕೂಡ ದಾರಿ ಕಾಣದೆ ನರಳ್ತಾ ಇದ್ದು ಕ್ಷಣ ಕ್ಷಣಕ್ಕೂ ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದೆ. ಹೀಗಿದ್ದಾಗಲೇ ರಷ್ಯಾ ಮತ್ತು ಯುಕ್ರೇನ್ ಯುದ್ಧದಲ್ಲಿ ಎಂಟ್ರಿ ಕೊಟ್ಟಿದ್ದ ಉತ್ತರ ಕೊರಿಯಾ ಸೈನಿಕರು ಈಗ ಓಡಿ ಹೋಗಿದ್ದಾರಂತೆ. ರಷ್ಯಾ ಹಾಗೆ ಯುಕ್ರೇನ್ ಯುದ್ಧ ಶುರುವಾಗಿ ಇನ್ನೇನು 3 ವರ್ಷ ಕಳೆಯುತ್ತೆ. ಇಂತಹ ಸಮಯಕ್ಕೆ ಸರಿಯಾಗಿ ಯುದ್ಧ ನಿಲ್ಲಬಹುದು ಎಂಬ ನಿರೀಕ್ಷೆ ಈಗ ಹುಸಿಯಾಗ್ತಾ ಇದೆ. ಒಂದ್ ಕಡೆ ಹಸಿವು, ಬಡತನ ಕಾಡ್ತಾ ಇರುವ ಸಮಯದಲ್ಲೇ ಯುಕ್ರೇನ್ ಜನರಿಗೆ ದಿಕ್ಕೇ ತೋಚದಂತಾಗಿದೆ. ಈ ಸಮಯದಲ್ಲಿ ಉತ್ತರ ಕೊರಿಯಾ ಸೈನಿಕರು ಕೂಡ ಎಸ್ಕೇಪ್ ಆಗಿದ್ದಾರಂತೆ. ಯಾಕಂದ್ರೆ ಯುಕ್ರೇನ್ ನೆಲದಲ್ಲಿ ಹೆಚ್ಚಾಗಿರುವ ದಾಳಿಯ ಬೆನ್ನಲ್ಲೇ ರಷ್ಯಾ ಸೈನಿಕರು ಸಾವು ಕೂಡ ಹೆಚ್ಚಾಗ್ತಾ ಇದೆ. ಇದರ ನಡುವೆ ಉತ್ತರ ಕೊರಿಯಾ ಸೈನಿಕರು ಕೂಡ ದಿಕ್ಕಾಪಾಲಾಗಿದ್ದಾರೆ. ಇನ್ನು ಒಂದ್ ಕಡೆ ಹೀಗೆ ಉತ್ತರ ಕೊರಿಯಾ ಸೈನಿಕರು ನಾಪತ್ತೆ ಆಗಿರುವ ಮ್ಯಾಟರ್ ಅನುಮಾನ ಮೂಡುವಂತೆ ಮಾಡಿದೆ. ಯಾಕಂದ್ರೆ ಉತ್ತರ ಕೊರಿಯಾ ಸೈನಿಕರನ್ನ ಮುನ್ನೆಲೆಗೆ ಬಿಟ್ಟು ಹಿಂದೆಯಿಂದ ರಷ್ಯಾ ಸೇನೆ ಮುಂದೆ ನುಗ್ತಾ ಇತ್ತು. ಹೀಗಾಗಿ ಉತ್ತರ ಕೊರಿಯಾ ಸೈನಿಕರು ಹೇಗೆ ನಾಪತ್ತೆ ಆಗಿದ್ದಾರೆ ಅನ್ನುವಂತಹ ಅನುಮಾನ ಮೂಡಿದೆ. ಹಾಗೆ ಉತ್ತರ ಕೊರಿಯಾ ಸೈನಿಕರು ಸತ್ತು ಹೋದ್ರ, ಎಸ್ಕೇಪ್ ಆಗಿದ್ದಾರಾ ಅಂತ ಹೇಳಿ ಚರ್ಚೆ ಶುರುವಾಗಿದೆ. ಸ್ನೇಹಿತರೆ, ಅಮಿತ್ ಶಾ ಅವರು ಒಂದಿನದ ಹಿಂದೆ ಒಂದು ಟಾರ್ಗೆಟ್ ಅನ್ನು ಕೊಟ್ಟಿದ್ರು. ಏನಂತ ಹೇಳಿದ್ರೆ, ಭದ್ರತಾ ಪಡೆಗಳು ಫುಲ್ ಅಲರ್ಟ್ ಆಗಿರಬೇಕು, ಗಡಿಯಲ್ಲಿ ಯಾರೇ ನುಸುಳ್ಳಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅವರ ಪ್ರಯತ್ನವನ್ನ ನಾಶಪಡಿಸಬೇಕು, ಅವರು ಗಡಿಯೊಳಗೆ ಅಂದರೆ ಭಾರತಕ್ಕೆ ನುಗ್ಲಿಕ್ಕೆ ನೀವು ಬಿಡಬಾರ್ದು, ಹೀಗಂತ ಅಮಿತ್ ಶಾ ವಾರ್ನಿಂಗ್ ಅನ್ನು ಕೊಟ್ಟಿದ್ರು. ಇದೀಗ ಆ ಒಂದು ಅಲರ್ಟ್ ಅಥವಾ ವಾರ್ನಿಂಗನ್ನು ಸೀರಿಯಸ್ ಆಗಿ ತೆಗೆದುಕೊಂಡಂತಹ ಭದ್ರತಾ ಪಡೆಗಳು ಏನು ಮಾಡಿದೆ ಅಂತಂದರೆ ಪಾಕಿಸ್ತಾನಿ ನುಸುಳುಕೋರರ ಪ್ರಯತ್ನವನ್ನು ವಿಫಲಗೊಳಿಸಿದೆ. LOC ಉದ್ದಕ್ಕೂ ಪಾಕಿಸ್ತಾನಿ ನುಸುಳುಕೋರರು ನಡೆಸಿದಂತಹ ದಾಳಿಯನ್ನು ಭಾರತೀಯ ಸೇನೆ ವಿಫಲಗೊಳಿಸಿದೆ ಅಂತ ಹೇಳಿ ವರದಿಯಾಗಿದೆ. ಫೆಬ್ರವರಿ 4-5 ರಾತ್ರಿ ಪಾಕಿಸ್ತಾನಿಗರು ಗಡಿಯೊಳಗೆ ಬರಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಭಾರತೀಯ ಸೇನೆ ಗಡಿ ನುಸುಳುವಿಕೆಯನ್ನು ತಡೆದಿದ್ದು, ಇದೇ ವೇಳೆ 7 ಮಂದಿಯನ್ನು ಹತ್ಯೆ ಮಾಡಿದಾರಂತೆ. ಇನ್ನು ಮೃತರ ಪೈಕಿ 3 ಪಾಕಿಸ್ತಾನಿ ಸೇನಾ ಸಿಬ್ಬಂದಿ ಇದ್ರು ಅಂತ ಹೇಳಿ ಹೇಳಲಾಗಿದೆ. ಇನ್ನು ಜಮ್ಮು ಮತ್ತು ಕಾಶ್ಮೀರದ ಪೂಂಚ್ ಜಿಲ್ಲೆಯ ಕೃಷ್ಣಾ ಘಾಟಿ ಸೆಕ್ಟರ್ನಲ್ಲಿ ಕಾಶ್ಮೀರ ಒಗ್ಗಟ್ಟಿನ ದಿನವನ್ನು ಆಚರಿಸ್ತಾ ಇದ್ದಾಗ ಪಾಕಿಸ್ತಾನಿಗಳು ತಮ್ಮ ಭಾರತ ವಿರೋಧಿ ನಡೆಯನ್ನು ಮುಂದುವರಿಸಲಿಕ್ಕೆ ಈ ಘಟನೆಯನ್ನು ನಡೆಸಿದ್ದಾರೆ. ಅದು ಭಾರತ ವಿರೋಧಿಗಳನ್ನು ಇನ್ನಷ್ಟು ಹುರಿದುಂಬಿಸುವ ಒಂದು ಕಾರ್ಯಕ್ರಮ ಆಗಿತ್ತು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಒಂದು ಕಡೆಯಿಂದ Pakistan ಭಾರತದೊಂದಿಗೆ ಜಮ್ಮು ಕಾಶ್ಮೀರ ವಿಷಯ ಸಂಬಂಧ ಏನಂತ ಹೇಳಿದ್ರೆ ಅದಕ್ಕೆ ಏನೆಲ್ಲ ಸಮಸ್ಯೆ ಇದೆ ಅದನ್ನು ಶಾಂತಿಯಿಂದ ಮಾತುಕತೆ ಮೂಲಕ ಪರಿಹರಿಸ್ಕೊಳ್ಬೇಕು ಅಂತ ಹೇಳ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ಅಲ್ಲಿನ ಉಗ್ರ ಕ್ರಿಮಿಗಳು ನಮಗೆ ಅಮಿತ್ ಶಾ ಹಾಗೆ ಮೋದಿ ಶತ್ರು, ಅವರ ಒಂದು ನಾಶಕ್ಕೆ ಹಾಗೆ ಕಾಶ್ಮೀರವನ್ನು ಮತ್ತೆ ಪಡಿಲಿಕ್ಕೆ ಹಮಾಸ್ನ ಸಹಾಯವನ್ನು ಕೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ Pakistan ಮಾತ್ರ ಏನಂತ ಹೇಳ್ತಾರೆ, ಅದು ನೆಮ್ಮದಿಯಾಗಿರಲ್ಲ, ಬೇರೆ ದೇಶವನ್ನು ಕೂಡ ನೆಮ್ಮದಿಯಾಗಿ ಇರಬಾರ್ದು, ಬಿಡಬಾರ್ದು ಅನ್ನುವಂತಹ ಯೋಚನೆಯಲ್ಲಿರುವಂತೆ ಕಾಣ್ತಾ ಇದೆ. ಸ್ನೇಹಿತರೆ, ಆಗಲೇ ಹೇಳಿದಂತೆ Pakistan ಇದೆಯಲ್ವಾ, ಇದು ತಾನು ಕೂಡ ನೆಮ್ಮದಿಯಾಗಿರಲ್ಲ, ಹಾಗೆ ತನ್ನ ಅಕ್ಕಪಕ್ಕದ ದೇಶಗಳನ್ನು ಕೂಡ ನೆಮ್ಮದಿಯಾಗಿ ನಾನು ಬಿಡಲ್ಲ ಅನ್ನುವಂತಹ ಯೋಚನೆಯಲ್ಲಿದೆ ಅನಿಸುತ್ತೆ. ಅದರಲ್ಲೂ ಕೂಡ ಭಾರತದ ವಿಷಯದಲ್ಲಂತೂ ಭಾರತಕ್ಕೆ ಏನಾದರೂ ಒಂದು ಟಾಂಟ್ ಕೊಡ್ತಾನೇ ಇರಬೇಕು, ಭಾರತಕ್ಕೆ ಏನಾದರೂ ಸಮಸ್ಯೆಯನ್ನು ಮಾಡ್ತಾನೇ ಇರಬೇಕು ಅನ್ನುವಂತಹ ಆಲೋಚನೆಯಲ್ಲಿ ಈ Pakistan ಇರುತ್ತೆ. ರಿಟೇಕ್. ಇದೀಗ ಭಾರತವನ್ನು ಮತ್ತೆ ಕೆಣಕುವಂತಹ ಮಾತನಾಡಿದೆ ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಅವರು. ಇವರು ಏನು ಹೇಳಿದಾರಂತಂದರೆ, ಭಾರತ ಆಗಸ್ಟ್ 5, 2019 ಒಂದು ಮನಸ್ಥಿತಿಯಿಂದ ಹೊರಗೆ ಬರಬೇಕು ಅಂತ ಹೇಳಿ ನೇರವಾಗಿಯೇ ಭಾರತಕ್ಕೆ ಟಾಂಟ್ ಕೊಟ್ಟಿದ್ದಾರೆ. ಹೀಗೆ ಹೇಳಿ ಕಾಶ್ಮೀರ ಯಾವತ್ತೂ ಕೂಡ India ದ ಭಾಗ ಅಲ್ಲ ಅನ್ನುವ ಮೂಲಕ ಭಾರತವನ್ನು ಸುಮ್ಮನೆ ಒಂದು ಏನಂತ ಹೇಳ್ತಾರೆ, ಕೆಣಕುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಮರುವಶಕ್ಕೆ ಪಡಿಬೇಕು ಅನ್ನುವಂತಹ ಒಂದು ಪ್ರಯತ್ನದ ಸಂದರ್ಭದಲ್ಲಿ ಶೆಹಬಾಜ್ ಶರೀಫ್ ಅವರು ಈ ರೀತಿಯಾಗಿ ಹೇಳಿದಾರಲ್ವಾ, ಇದಕ್ಕೆ ನಮ್ಮ ಭಾರತ ಯಾವ ರೀತಿಯಾಗಿ ಪ್ರತಿಕ್ರಿಯಿಸುತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಆದರೆ Pakistan ಈ ರೀತಿಯಾಗಿ ನಾಟಕವಾಡುವಂತಹ ಸಂದರ್ಭದಲ್ಲಿಯೇ ಅಮಿತ್ ಶಾ ಅವರು ಭದ್ರತಾ ಪಡೆಗಳನ್ನು ಕರೆದು, ನೀವು ಗಡಿಯಲ್ಲಿ ಯಾರೇ ಒಳನುಸುಳ್ಳಿಕ್ಕೆ ಬಂದರೂ ಕೂಡ ಅವರನ್ನು ಬಿಡಬಾರ್ದು, ಭಯೋತ್ಪಾದನೆಯನ್ನು ಬೇರು ಸಮೇತ ಕಿತ್ತೆಸಿಬೇಕು, ಉಗ್ರರ ಹುಟ್ಟಡಗಿಸಬೇಕು ಅನ್ನುವಂತಹ ವಾರ್ನಿಂಗ್ ಅನ್ನು ಕೊಟ್ಟಿದ್ರು. ಇನ್ನು ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಅವರು ಪಿಒಕೆಯ ಶಾಸಕಾಂಗ ಸಭೆಯ ವಿಶೇಷ ಅಧಿವೇಶನದಲ್ಲಿ ಮಾತನಾಡಿ ಭಾರತದ ಜೊತೆಗೆ ಶಾಂತಿ ಮಾತುಕತೆಗೆ ಸಿದ್ಧ ಅನ್ನುವಂಥ ಮಾತನಾಡಿದೆ. ಜೊತೆ ಜೊತೆಗೆ ಏನು ಹೇಳಿದೆ ಅಂತಂದರೆ, ಕಾಶ್ಮೀರ ವಿಚಾರವಾಗಿ ಅಂತಾರಾಷ್ಟ್ರೀಯ ಸಮುದಾಯ ಭಾರತದ ಮೇಲೆ ಒತ್ತಡವನ್ನು ಹಾಕಬೇಕು ಅಂತ ಹೇಳಿ ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿ ಹಾಗೂ ಶಹಬಾಜ್ ಶರೀಫ್ ಹೇಳಿರೋದು ಇದೀಗ ಭಾರತಕ್ಕೆ ಒಂದು ರೀತಿಯಲ್ಲಿ ಕೋಪವನ್ನು ತರಿಸಿದೆ. ಇನ್ನು ಭಾರತ ಆಗಸ್ಟ್ 5, 2019ರ ಒಂದು ಯೋಚನೆಯಿಂದ ಹೊರಗೆ ಬಂದು ವಿಶ್ವಸಂಸ್ಥೆಗೆ ಏನು ಭರವಸೆಗಳನ್ನು ಕೊಟ್ಟಿದೆಯಲ್ವ ಅದನ್ನು ಈಡೇರಿಸಬೇಕು ಮತ್ತು Pakistan ದ ಜೊತೆಗೆ ಮಾತುಕತೆಯನ್ನು ಶುರು ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡಿದ್ದ 370ನೇ ವಿಧಿಯನ್ನು ರದ್ದುಗೊಳಿಸಿದ್ದನ್ನು ಉಲ್ಲೇಖಿಸಿ ಶರೀಫ್ ಈ ಮಾತುಗಳನ್ನು ಆಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಭಾರತ ಹಾಗೆ Pakistan ದ ಮಧ್ಯೆ ಸಂಬಂಧ ಸುಧಾರಿಸಲಿಕ್ಕೆ, ಶಾಂತಿ ಮೂಡಲಿಕ್ಕೆ ಮಾತುಕತೆಯೊಂದೇ ಮಾರ್ಗ ಅಂತ ಹೇಳಿದ್ದಾರೆ. ಇನ್ನು ಇದನ್ನು 1999ರ ಲಾಹೋರ್ ಘೋಷಣೆಯಲ್ಲಿ ಬರೆಯಲಾಗಿದೆ ಅಂತ ಕೂಡ ಹೇಳಿದ್ದಾರೆ. ಆದರೆ ಭಾರತ ಮಾತ್ರ ಏನು ಹೇಳಿದೆ ಅಂತಂದರೆ, ನೀವು ಭಯೋತ್ಪಾದನೆಯನ್ನು ಫುಲ್ಲಾಗಿ ಸ್ಟಾಪ್ ಮಾಡದ ಹೊರತು ನಾವು ಮಾತುಕತೆಗೆ ಸಿದ್ಧ ಇಲ್ಲ ಅಂತ ಹೇಳ್ತಾ ಇದೆ. ಹಾಗಾಗಿ Pakistan ಈಗ ಏನಂತ ಹೇಳಿದ್ರೆ ಡಬಲ್ ಗೇಮ್ ಆಡುವ ಥರ ಕಾಣಿಸ್ತಾ ಇದೆಯಲ್ವಾ, ಇದನ್ನು ಭಾರತ ಹೇಗೆ ಹ್ಯಾಂಡಲ್ ಮಾಡುತ್ತೆ, ಯಾವ ರೀತಿಯಾದಂತಹ ಒಂದು ಕೌಂಟರನ್ನು ಕೊಡುತ್ತೆ ಅನ್ನುವಂಥದ್ದು ತುಂಬ ಕುತೂಹಲಕ್ಕೆ ಕಾರಣವಾಗಿರುವ ವಿಚಾರ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ. ಧನ್ಯವಾದ.